ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ಒಂದು ಥರ ಟೊಮೆಟೊ ಕಾಯಿ ಚಟ್ನಿ ರೆಸಿಪಿ ನಿಮ್ಮೊಂದಿಗೆ ತಂದನು. ಇದಕ್ಕೆ ತುಪ್ಪ ಶೇಂಗ ಟೊಮೆಟೊ ಕಾಯಿ ಚಟ್ನಿ ಹಾಕ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ರೊಟ್ಟಿ ಜೋಡಿನೂ ಚಲೋ ಇರ್ತೈತಿ ಮತ್ತು ರೈಸ್ ಜೋಡಿನೂ ಚಲೋ ಇರ್ತೈತಿ. ಆಲ್ರೆಡಿ ಈಗ ಒಮ್ಮೆ ನಾನು ಟೊಮೆಟೊ ಕಾಯಿ ಚಟ್ನಿ ಮಾಡಿ ಹಾಕಿದೆನು. ಅದು ಜವಾರಿ ಟೊಮೆಟೊ ಕಾಯಿ ಚಟ್ನಿ ಮಾಡಿ ಹಾಕಿದೆನು. ಇದು ಮೈಕೋ ಚಟ್ನಿ ಶ ಟೊಮೆಟೊ ಕಾಯಿ ಅಂದ್ರೆ ಹೈಬ್ರಿಡ್ ಟೊಮೆಟೊ ಕಾಯಿ ಚಟ್ನಿ. ಎರಡರೊಳಗೂ ರೀತಿಯೂ ಮಾಡ್ಕೋಬೋದು. ಅದ್ರದ್ದು ನಿಮ್ಮ ರೆಸಿಪಿ ಫುಲ್ ಡೀಟೇಲ್ ನಿಮ್ಮೊಂದಿಗೆ ತಂದನು. ಮೊದಲಿಗೆ ಈ ಟೊಮೆಟೊ ಕಾಯಿ ಚಟ್ನಿಗೆ ಕಡಾಯಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹಸಿ ಕೊಬ್ಬರಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಇವನ್ನೆಲ್ಲ ಒಂದು ಸ್ವಲ್ಪ ಹುರಿದು ತೆಗೆದಿಟ್ಕೋಬೇಕು. ಆಮೇಲೆ ಇದು ಕಡಾಯಿಗೆನ ಎಣ್ಣೆ ಹಾಕಿ ಟೊಮೆಟೊ ಹುರ್ಕೋಬೇಕು. ಅಂದ್ರೆ ಟೊಮೆಟೊ ಒಳಗೆ ಹುಳಿ ಪದಾರ್ಥ ಇರೋದ್ರಿಂದ ಅವನು ಚಂದಗೆ ಹುರಿಬೇಕು. ನಾ ಆಲ್ರೆಡಿ ಹುಳಿ ಟೊಮೆಟೊ ಹಣ್ಣಿಂದ ವಿಡಿಯೋ ಮಾಡಿದಾಗೂ ಹೇಳಿದೆನು. ಇವು ಒಂದು ಸ್ವಲ್ಪ ಸಪ್ಪೆ ಇರ್ತಾವೆ ಟೊಮೆಟೊ, ಅಂದರೆ ಇವು ಮೈಕೋ ಟೊಮೆಟೊ ಹೈಬ್ರಿಡ ಇವ ಸ್ವಲ್ಪ ಸಪ್ಪಿರ್ತಾವೆ, ಅಷ್ಟೊಂದು ಹುಳಿ ಇರಂಗಿಲ್ಲ. ಜವಾರಿ ಟೊಮೆಟೊ ಮಾತ್ರ ಭಾಳ ಹುಳಿ ಇರ್ತಾವೆ. ಈ ರೀತಿ ಅವನ ಎಣ್ಣೆ ಒಳಗೆ ಹುರಿದ ಕಾಸ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಆಮೇಲೆ ಬೆಲ್ಲ, ಆಮೇಲೆ ಒಂದು ಸ್ವಲ್ಪ ಇಂಗಿನ ಪು ಕ ನಾನು ಇಂಗಿನ ಕನ್ನಿ ಹಾಕಿದೆನು. ಇವನ್ನೆಲ್ಲ ಹಾಕಿ ಕಾಸ ಇದನ್ನು ಸ್ವಲ್ಪ ಆರಾಕೆ ಬಿಡಬೇಕು. ಆರಿದ್ದಿಂದ ಇದನ್ನು ರುಬ್ಬಬೇಕು, ಅಂದ್ರೆ ಚಲೋ ಆಗ್ತೈತಿ. ಈ ಟೊಮೆಟೊ ಕಾಯಿ ಚಟ್ನಿ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಶೇಂಗಾ ಕಾಳು ಪುಡಿ. ಅದನ್ನೊಂದು ಸ್ವಲ್ಪ ಮಾಡಿ ನಾನು ಯಾವಾಗಿದ್ರೂ ಮಾಡಿ ಇಟ್ಕೊಂಡಿರ್ತೇನೆ. ಮಿಕ್ಸಿ ಒಳಗೆ ಮ ಫಸ್ಟ್ಗೆ ಮತ್ತು ಜೀರಿಗೆ, ಆಮೇಲೆ ಕೊಬ್ಬರಿ, ಅಲ್ಲ, ಮೆಣಸಿನ್ಕಾಯಿ ಏನು ಹುರ್ಕೊಂಡಿರ್ತಲ್ಲ ಅದನ್ನು ಹಾಕಿ ಒಂದು ಸ್ವಲ್ಪ ಹಸಿ ಉಳ್ಳಾಗಡ್ಡೆ ಹಾಕಿ ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಅಡಿಗೆ ಹಾಕೋ ಸಕ್ಕರೆ ಹಾಕಿ ಕಾಸ ಅದನ್ನು ಒಂದು ಸ್ವಲ್ಪ ಮೊದಲು ತರಿ ತರಿಯಾಗಿ ರುಬ್ಬಿ ತೆಗೆದಿಟ್ಕೊಂಡು. ಆಮೇಲೆ ಈ ಟೊಮೆಟೊನ ಬೆಲ್ಲ ಏನು ಹಾಕಿರ್ತವಲ್ಲ ಅದನ್ನು ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೊ ಅಂದ್ರೆ ಇದು ಹುರಿದಿರೋದ್ರಿಂದ ಲಘು ಸಣ್ಣ ಆಗಿಬಿಡ್ತೈತಿ. ಅದನ್ನು ಆಮೇಲೆ ಮತ್ತು ಅದ್ರೊಳಗನ ಕೊಬ್ಬರಿ ಏನು ಹಾಕಿರ್ತವಲ್ಲ ಎಲ್ಲ ಕುಡಿಸಿ ಒಮ್ಮೆ ಮತ್ತು ಹಂಗೆ ಮಿಕ್ಸ್ ಕೊಟ್ಟು ಕಾಸ ಆಮೇಲೆ ಶೇಂಗಾಕಾಳು ಪುಡಿ ಏನು ಮಾಡಿರ್ತೇವೆ ಅದನ್ನು ಇದ್ರೊಳಗೆ ಹಾಕಿ ಕಾಸ ಈ ರೀತಿ ಕಲಿಸಿಟ್ಕೋಬೇಕು. ಅಂದ್ರೆ ಒಂದು ಸ್ವಲ್ಪ ಗಟ್ಟಿ ಬರ್ತೈತೆ ಅದು. ಆಮೇಲೆ ಅದಕ್ಕೊಂದು ಸಣ್ಣದ ಒಂದು ಒಗ್ಗರ್ಣೆ ಕೊಡ್ತೆ ನಾನು. ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಸ ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಕರಿಬೇವು, ಕೊತ್ತಂಬರಿ ಈ ರೀತಿ ಒಂದು ಒಗ್ಗರ್ಣೆ ಕೊಟ್ರೆ ಅದ್ಮೇಲೆ ಟೇಸ್ಟ ಬೇರೆ ಆಗ್ತೈತಿ. ಹಿಂಗೆ ಒಗ್ಗರ್ಣೆ ಹಾಕಿ ಕಾಸ ಅದಕ್ಕೆ ಪೂರ್ತಿ ಕಲಿಸಿಟ್ಕೊಂಡ್ಬಿಡ್ಬೇಕು. ಇದಕ್ಕೆ ನಾವು ಚಟ್ನಿ ಒಂದು ವಾರಗಂಟ್ಲೆ ಇಟ್ಕೋಬೋದು ಈ ರೀತಿ ಮಾಡಿ ಇಟ್ಕೊಂಡು ಅಂದ್ರೆ. ಇಲ್ಲಿ ನೋಡಿರಿ, ಈ ರೀತಿ ಆಗಿರ್ತೈತಿ ಟೊಮೆಟೊ ಕಾಯಿ ಚಟ್ನಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಆಮೇಲೆ ಅನ್ನ ಹಾಕ್ಕೊಂಡು ಉಂಡ್ರೆ ಭಾಳ ಟೇಸ್ಟ್ ಆಗ್ತೈತಿ. ಮತ್ತು ನಾವು ಟೊಮೆಟೊ ಕಾಯಿ ಚಟ್ನಿ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ನಾವು ಪ್ರತಿದಿನ ಉತ್ತರ ಕರ್ನಾಟಕದ ಮಂದಿ ರೊಟ್ಟಿ ಮಾಡೇ ಮಾಡ್ತೇವೆ. ಈ ರೀತಿ ರೊಟ್ಟಿ ಮಾಡಿ ಕಾಸ ಟೊಮೆಟೊ ಕಾಯಿ ಚಟ್ನಿ, ರೈಸ, ತುಪ್ಪ, ಆಮೇಲೆ ರೊಟ್ಟಿ.
ಮತ್ತು ಟೊಮೆಟೊ ಕಾಯಿ ಚಟ್ನಿ ಜೋಡಿ ನಾನು ಇವತ್ತು ಸೌತೆಕಾಯಿ ಪಲ್ಯನೂ ಮಾಡಿದ್ನಿ. ಈ ರೀತಿ ನೀವು ಟೊಮೆಟೊ ಕಾಯಿ ಚಟ್ನಿ ಒಮ್ಮೆ ಮಾಡಿ ಇಟ್ಕೊಂಡ್ರಂದ್ರೆ ಒಂದು ವಾರ ಗಂಟ್ಲೆನೂ ನಡಿತೈತಿ. ಮತ್ತು ಯಾರ್ದಾರ ಹಿಂಗೆ ಬಾಯಿ ಸಾದು ಆಗಿರ್ತಂದ್ರೆ ಇದು ಚಲೋ ಆಗ್ತೈತಿ. ಮತ್ತು ಒಂದೇ ಥರ ಪಲ್ಯ ಇದ್ದರೂ ಈ ರೀತಿ ಚಟ್ನಿ ಒಂದು ನಾವು ಫ್ರಿಜ್ ಒಳಗೆ ಮಾಡಿ ಇಟ್ಕೊಂಡಿದ್ವು ಅಂದ್ರೆ ಊಟದ ಜೋಡಿ ರುಚಿನೂ ಹೆಚ್ಚಾಕತಿ. ಮತ್ತು ಇದನ್ನು ಟೊಮೆಟೊ ಕಾಯಿ ಚಟ್ನಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ರೈಸ್ ಜೋಡಿ ತಿಂದ್ರೂ ಚಲೋ ಆಗ್ತೈತಿ. ರೊಟ್ಟಿ, ಚಪಾತಿ ಮತ್ತು ನೀವು ಇವನ್ ದೋಸೆ ಜೋಡಿನೂ ಒಬ್ಬೊಬ್ರು ಟೇಸ್ಟ್ ಮಾಡ್ತಾರೆ, ಅದು ಭಾಳ ಚಲೋ ಟೇಸ್ಟ್ ಆಗ್ತೈತಿ. ಈ ಚಟ್ನಿ ನಿಮಗೆಲ್ಲ ಇಷ್ಟ ಆದ್ರಲ್ಲ ಎಲ್ಲರೂ ಒಮ್ಮೆ ಮನೆಯಲ್ಲಿ ಮಾಡ್ಕೊಂಡು ತಿಂದು ನೋಡ್ರಿ. ಮತ್ತು ನನಗೆ ನಿಮ್ಮ ಮನೆಯೊಳಗೆ ನೀವು ಮಾಡ್ಕೊಂಡಾಗ ಟೇಸ್ಟ್ ಹೆಂಗೆ ಬಂತಂತೆ ಕಾಸ ನನಗೆ ಮೆಸೇಜ್ ಮೂಲಕ ತಿಳಿಸ್ರಿ. ಈ ರೀತಿ ತುಪ್ಪ ಚಟ್ನಿ ಹಾಕ್ಕೊಂಡು ಟೇಸ್ಟ್ ಮಾಡಿ ನೋಡಿರಿ. ಮತ್ತು ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.